ಸೊ ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಬಂದು ಶುಕ್ರವಾರ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ಗಳೇನಾದರೂ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಶುಕ್ರವಾರದ ವ್ಲಾಗ್. ಅಪ್ಪಾ, ಏನು ಚಳಿ ಆಗ್ತಾ ಇದೆ ಅಂದರೆ, ಸೊ ಹೊರಗಡೆ ಕೂತ್ಕೊಂಡ್ರೆ ಬಿಸಿಲಿಗೆ ಹೋಗ್ಬೇಕು ಅನ್ಸುತ್ತೆ, ಬಿಸಿಲಲ್ಲಿ ಕೂತ್ಕೊಂಡ್ರೆ ತುಂಬ ಬಿಸಿಲು ಅನಿಸುತ್ತೆ. ಯಾ, ಎಷ್ಟು ಕೈ ಕಾಲೆಲ್ಲ ಕೊರೀತಿದ್ದಾವೆ ಅಂದರೆ, ಹಿಂದೆ ಮುಂದೆ ಡೋರ್ ಏನಾದ್ರು ತೆಗೆದ್ಬಿಟ್ರೆ ಮನೆಯದು, ಓ ಸಿಕ್ಕಾಪಟ್ಟೆ ಚಳಿ ಯಾವಾಗಲೂ. ಅದಕ್ಕೆ ಬಾಗಿಲು ಹಾಕೇ ಇರ್ತೀವಿ. ಇತ್ತೀಚೆಗಂತೂ ವಿಪರೀತನೇ ಚಳಿ ಅಂತ ಹೇಳ್ಬೋದು. ರೋಹಿತ್ ಹೇಗಿದ್ದಾನೆ ಅಂತಂದರೆ ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೊತಾ ಇದ್ದಾನೆ. ಇವಾಗ ಸ್ನಾನ ಆಯಿತು ಅಂದು ಮನೆಯವರೇನೆ ಎಲ್ಲ ಡ್ರೆಸ್ಸಿಂಗ್ ಮಾಡಿ ಮಲ್ಕೋ ಹೋಗು ಅಂತ ಕಳಿಸಿದ್ದಾರೆ. ಗಾಡಿನ ಸರ್ವಿಸಿಗೆ ಬಿಟ್ಟು ಬಂದಿದ್ದೀನಿ ಇವಾಗ ತಾನೇ. ಎಲ್ಲಿಗೆ ಬಿಟ್ಟಿದ್ದೀನಿ ಅಂತ ಅಂದರೆ ಶಾಂತಾ ಮೋಟರ್ಸಿಗೆ ಬಿಟ್ಟಿದ್ದೀನಿ. ಸೊ ನಾನು ಅಂದ್ಕೊಂಡೆ ಗಾಡಿ ಏನು ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ ಅಂತ. ಅಂದರೆ ತುಂಬ ಮೇಜರ್ ಪ್ರಾಬ್ಲಮ್ ಏನೂ ಆಗಿಲ್ಲ, ಮೈನರಾಗಿ ಸೈಡೆಲ್ಲ ಉಜ್ಜೋಗಿದೆ. ಸೊ ಏನು ಗೊತ್ತಾ, ನನ್ನ ಗಾಡಿ ಎಲ್ಲ ಏನಾದರೂ ನನ್ನ ಹತ್ರ ಇರೋಂಥ ಏನು ವೆಹಿಕಲ್ ಆಗಲಿ ಅಥವಾ ಇನ್ನೊಂದು ಏನೇ ವಸ್ತುಗಳಾಗ್ಬೋದು, ಸೊ ಸ್ವಲ್ಪ ಹಾಳಾಗ್ಬಿಟ್ರು ನನಗೆ ಎಷ್ಟು ಫೀಲ್ ಆಗುತ್ತೆ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಯಾಕೆಂದರೆ ಎಲ್ಲ ವಸ್ತುಗಳನ್ನು ಅಷ್ಟೇ ನೀಟಾಗಿ ಕಾಪಾಡ್ಕೊಂಡಿರ್ತೀನಿ, ಚೆನ್ನಾಗಿ ಇಟ್ಕೊಂಡಿರ್ತೀನಿ. ಗಾಡಿಗೆ ಹಂಗಾಗಿರೋದು ನೋಡಿ ತುಂಬ ಬೇಜಾರಾಯಿತು. ನೋಡೋಣ, ಅದು ಎಸೆಸರೀಸ್ ಎಲ್ಲ ಚೇಂಜ್ ಮಾಡ್ಸೋಣ ಅಂತ ಕೇಳಿದ್ವಿ. ಅವರು ಸ್ಟಾಕ್ ಇರಲ್ಲ, ಚೇಂಜ್ ಮಾಡಬೇಕು ಅಂತಂದ್ರೆ ಆರ್ಡ್ರ್ ಮಾಡಬೇಕು ಅಂತ ಅಂದರು. ಹಂಗಂತ ನಾನು 2-3 ದಿವಸ ಏನು ಗಾಡಿನ ಅಲ್ಲೇ ಬಿಟ್ಟಿರೋಕ್ಕಾಗಲ್ಲ. ಅದಕ್ಕೆ ನೋಡೋಣ, ಓನರ್ ಇರಲಿಲ್ಲ, ಮಧ್ಯಾಹ್ನ ಹೋದ್ಮೇಲೆ ನೋಡೋಣ, ಮಾತಾಡಿಕೊಂಡು ಏನಾದ್ರು ತರಿಸ್ತೀವಿ ಅಂತ ಅಂದರೆ ಆರ್ಡ್ರ್ ಮಾಡಿ ಬಂದು ತರಿಸ್ದಾಗ ಹೋಗಿ ಹಾಕ್ಸ್ಕೊಂಬರೋಣ ಅಂತ ಹೇಳಿದ್ದೀನಿ. ಇವಾಗ ಟೈಮ್ 12:30 ಆಗ್ತಾ ಇದೆ. 1:30 ಅಷ್ಟರಲ್ಲಿ ಕೊಡ್ತೀನಿ ಗಾಡಿ ಅಂತ ಹೇಳಿದ್ದಾರೆ. ನೋಡೋಣ, ಅಷ್ಟರಲ್ಲಿ ಏನಾದರೂ ಸರ್ವಿಸ್ ಏನಾದರೂ ಆಗಿದ್ರೆ ತೊಗೊಂಬರೋಣ ಗಾಡಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬೇಜಾರಾಯಿತು ಗಾಡಿ ಹಂಗಾಗಿರೋದು, ರೋಹಿತ್ ಆಗಿರೋದು. ನಾನಿನ್ನೂ ವೀಡಿಯೋನ ಹಾಕಿರಲಿಲ್ಲ, ಇವತ್ತಿನ್ನೂ ಅಪ್ಲೋಡ್ ಮಾಡಿದ್ದೀನಿ ಒಂದು ಚಿಕ್ಕ ಬ್ಲಾಗ್ನ. ಸೊ ಇವತ್ತು ಬಂದು ಇಡ್ಲಿ ಮಾಡಿದ್ದೀನಿ ರೋಹಿತ್ಗೆ. 2 ದಿವಸದಿಂದನೂ ಬರೀ 2 ಟೈಮೂ ಬರೀ ಇಡ್ಲಿ ಮುದ್ದೆ ಬಿಟ್ಟರೆ ಇನ್ನೇನು ತಿಂತಿಲ್ಲ ಅವನು. ಅದಕ್ಕೆ ಮನೇಲೇ ಮಾಡಿದೆ ಇಡ್ಲಿ, ಹೋಟ್ಲಲ್ಲೇ ತರಿಸ್ಕೊಡ್ತಾ ಇದ್ವಿ, ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಮನೆಯಲ್ಲೇ ಮಾಡಿದ್ದೀನಿ, ತಿಂದಿದ್ದಾನೆ ಒಂದು ಸ್ವಲ್ಪ. ಇವಾಗ ಇಡ್ಲಿ ಸಾಂಬಾರು ಮಾಡಿದ್ನಲ್ವ, ಅದೇ ಸಾಂಬಾರಿಗೆ ರೈಸ್ ಮಾಡ್ತಾಯಿದ್ದೀನಿ. ಸೊ ಅವನಿಗೂ ಮುದ್ದೆ ಬೇಕು ನುಂಗಕ್ಕೆ ಅಂತಂದರೆ, ನುಂಗಕ್ಕಷ್ಟೇ ಆಗೋದು, ಅಗ್ಗಕ್ಕಾಗಲ್ಲ. ಸ್ವಲ್ಪ ವಾಸಿ ಆದಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಓದ್ಕೋತಾ ಇದ್ದಾನೆ, ಎಕ್ಸಾಮ್ ಇದೆ. ಸೊ ಸ್ನೇಹಿತರೆ, ಈ ರೀತಿಯಾಗಿ ಆಯಿತು ನಮ್ಮ ಒಂದು ನ್ಯೂ ಇಯರ್. ಬೇಜಾರೇ ಆಗೋಯ್ತು ಅಂತಲೇ ಹೇಳ್ಬೋದು. ಈ 2025 ಆರಂಭ ಅನ್ನೋದಕ್ಕಿಂತ ಹಳೇ ವರ್ಷದಲ್ಲೇ ಅಂತ್ಯ ಆಯಿತು. ಏನೋ ಒಂದು ಸಣ್ಣ ಮಟ್ಟದಲ್ಲಿ ಪ್ರಾಬ್ಲಮ್ ಆಗಿದ್ದು ಅಂತ ಹೇಳ್ಬೋದು. ಸೊ ಸುಮಾರು ಜನ ನಾನು ಯಾವಾಗ ಯಾವಾಗಲೂ ಬರ್ತ್ಡೇ ದಿವಸ ನಾನೊಂದು ಸ್ಯಾರಿ ಹಾಕಿದ್ದೆ, ಅದಕ್ಕೊಂದು ಬಾಲಿ earrings ಹಾಕಿದ್ದೆ. ಕೇಳ್ತಾ ಇದ್ರಿ ಸುಮಾರು ಜನ ಅದನ್ನು ತೋರಿಸಿ ತೋರಿಸಿ ಅಂತ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಯಾವಾಗಾದ್ರು ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳ್ತಾನೆ ಇದ್ದೆ. ನೋಡೋಣ, ಟೈಮ್ ಆದರೆ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ತುಂಬ ಜನ ಡಿಸೈನ್ಸ್ ಚೆನ್ನಾಗಿದೆ ತೋರಿಸಿ ಅಂತಿದ್ರು. ಸೊ ನನ್ನ ಹತ್ರ ಒಂದು 2 earrings ಇರ್ಬೋದು, ಆ ಥರದ್ದು ಎಲ್ಲ ಥರದ್ದು ಇಟ್ಕೊಂಡಿದ್ದೀನಿ. ಒಂದು 2 earrings ಇದೆ, ತೋರಿಸ್ತೀನಿ ನಿಮಗೆ. ಸೊ earrings ಎಲ್ಲ ದೊಡ್ಡ ದೊಡ್ಡದೆಲ್ಲ ಲಾಕರಲ್ಲಿ ಇರುತ್ತೆ, ಚಿಕ್ಕ ಚಿಕ್ಕದಂದರೆ ಇಟ್ಕೊಂಡಿರ್ತೀನಿ, ಏನಾದ್ರು ಫಂಕ್ಷನ್ನು ಹಂಗೆಲ್ಲ ಹೋಗ್ಬೇಕಲ್ವಾ, ಹಂಗಾಗಿ. ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಶುಕ್ರವಾರ ಇನ್ನೂ ಬಟ್ಟೆಗಳು ಎತ್ಕೊಬರ್ಬೇಕು ಮಡ್ಸೋಕ್ಕೆ, ಆಮೇಲೆ ಬಟ್ಟೆಗಳು ವಾಶ್ಗೆ ಹಾಕಿಲ್ಲ, ಯಾಕೆಂದರೆ ಗಾಡಿ ಸರ್ವಿಸ್ಗೆ ನಾಳೆ ನಾಡ್ದು ಇವತ್ತು ಬಿಡೋಣ ನಾಳೆ ಬಿಡೋಣ ಅಂದ್ಕೊಂಡು ಗಾಡಿ ಸರ್ವಿಸಿಗೆ ಬಿಡೋಕ್ಕೆ ಆಗಿರಲಿಲ್ಲ. ಸೊ ನೋಡೋಣ ಇವತ್ತು ಏನಾದ್ರು ಆಗಲಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ದೀನಿ. ಅಂತ ಏನು ಗಾಡಿಗಳು ಇರಲಿಲ್ಲ ಸರ್ವಿಸ್ಗೆ, ಒಂದು 3 ಇದ್ವು. ಸೊ ಬೇಗ ಮಾಡ್ಕೊಡ್ತೀನಿ ಅಂತ ಅಂದರು. ಈಗ ಸುಜಿತ್ನ ಹೇಗೋ ನಮ್ಮ ಮನೆಯವ್ರು ಕರ್ಕೊಂಬರಕ್ಕೆ ಹೋಗ್ತಾರಲ್ಲ, ನಾನು ಹೋಗ್ತಾ ಅಲ್ಲಿ ಬಿಟ್ಟು ಹೋದರೆ ನಾನು ಬರ್ತಾ ಹಿಂಗೆ ಗಾಡಿ ತೊಗೊಬರ್ತೀನಿ. ಸೊ ಭಾನುವಾರ ಹೇಳಿದ್ನಲ್ಲ ಸುಜಿತ್ತು ಆ್ಯನ್ಯುವಲ್ ಡೇ ಮುಂದಕ್ಕೆ ಹಾಕಿದ್ರು ಅಂತ. ಈ ನೆಕ್ಸ್ಟ್ ಸಂಡೇ, ನಾಳೆ ಇಲ್ಲ ನಾಳಿದ್ದು ಸಂಡೇ ಇದೆ. ಅವನದು ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ, ಸ್ಕೂಲ್ ತಪ್ಸಂಗಿಲ್ಲ, ಹೋಗಿದ್ದಾನೆ. ಇದಾದಮೇಲೆ ಅಮ್ಮ ಅವ್ರ ಮನೆ ಹಬ್ಬ ಬರುತ್ತೆ, ಹೇಳಿದ್ದೀನಿ ನಾಗರಹಬ್ಬ ಬರುತ್ತೆ ಅಂತ. ಅದು ಸಾಮಾನ್ಯ 8-9ನೇ ತಾರೀಕು ಬರ್ಬೋದು. ಅಮ್ಮವ್ರ ಮನೆಗೂ ಹೋಗ್ಬೇಕಾಗತ್ತೆ. ಹೋದರೆ ಸುಜಿತ್ ನಾನು ಹೋಗ್ತೀನಿ. ಮನೆಯವರು ರೋಹಿತ್ ಏನು ಬರಲ್ಲ, ಯಾಕೆಂದರೆ ಎಕ್ಸಾಮ್ ಇರೋದ್ರಿಂದ ಮನೇಲೇ ಇರ್ತಾರೆ. ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ. ನಿನ್ನೆ ಎಲ್ಲ ನಮ್ಮ ಮಾವ ಬಂದಿದ್ದರು, ಮಧ್ಯಾಹ್ನ ನೋಡ್ಕೊಂಡು ಹೋದರು. ಯಾಕೋ ನನಗೂ ಸ್ವಲ್ಪ ಗಂಟ್ಲೆಲ್ಲ ಇಚ್ಚಿಂಗು, ಚಳಿಗೆ ಯಾಕೋ ಲೈಟಾಗಿ ನೆಗಡಿ ಸ್ಟಾರ್ಟ್ ಆಗೋ ಥರ ಇದೆ. ಮಧ್ಯಾಹ್ನ ಬಂದು ಅದೇ ರೋಹಿತ್ಗೆ ಬೈದೋದ್ರು, ಗಾಡಿ ಯಾಕೆ ತೊಗೊಂಡೋಗಿದ್ದೆ ಸಂಜೆ ನೀನು ಅಂತ ಅದೇ ಬೈದೋದ್ರು. ಮತ್ತು ಸಂಜೆ ಒಂದು 7:30 8 ಗಂಟೆಗೆ ನಮ್ಮ ತಂಗಿ ಯಜಮಾನ್ರು ಬಂದು ನೋಡ್ಕೊಂಡು ಹೋದರು. ಇವಾಗ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾನೆ. ಇನ್ನೊಂದು 2-3 ದಿವಸದಲ್ಲಿ ರೆಡಿ ಆಗ್ತಾನೆ. ಎಕ್ಸಾಮು ಹತ್ರ ಬರ್ತಾ ಇದೆ ಅಲ್ಲ, ಇನ್ನು 2-3 ದಿವಸದಲ್ಲಿ ರೆಡಿ ಆಗ್ತಾನೆ. ಅಂದರೆ ಕಾಲೇಜ್ಗೇನು ಕಳ್ಸೋದು ಬೇಡ, ಒಂದೇ ಸಲ ಎಕ್ಸಾಮಿಗೆ ಕಳ್ಸೋಣ ಅಂತ ಸುಮ್ಮನಾಗಿದ್ದೀವಿ. ಅಂದರೆ ಪ್ರಿಪೇಟ್ರಿ ಎಕ್ಸಾಮ್ ಇದೆ, ಅದಕ್ಕೋಸ್ಕರ. ಸೊ ಇವಾಗ.
ಸೊ ಮಧ್ಯಾಹ್ನದ ಊಟಕ್ಕೆ ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ವ, ಸೊ ನಾನೇನು ತೊಗೋತಾ ಇಲ್ಲ. ಒಂದು ಮುದ್ದೆ ಮಾಡ್ಕೊಂಡಿದ್ದೀನಿ, ಒಂದೇ ಒಂದು ಹಪ್ಪಳ ಇಟ್ಕೊಂಡಿದ್ದೀನಿ. ನೋಡಿ, ರೈಸ್ ಪ್ರಮಾಣ ಎಷ್ಟು ತೊಗೊಂಡಿದ್ದೀನಿ. ಸೊ ಇಡ್ಲಿ ಸಾಂಬಾರಿಗೆ ಅನ್ನ ಸಾಂಬಾರು ಮಾಡಿದ್ನಲ್ವ, ಅದೇ ಸಾಂಬಾರಿಗೆ ಇಷ್ಟು ಮಾಡಿಕೊಂಡೆ. ಸೊ ಊಟ ಮಾಡಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಇದು ಬೇಳೆ ಸಾಂಬಾರು, ಇಡ್ಲಿಗೆ ಮಾಡಿದಂಥ ಸಾಂಬಾರು. ಸೊ ಮನೆಯವರು ಹೋದರು ಸುಜಿತ್ನ ಕರ್ಕೊಬರೋಕ್ಕೆ. ನಂದು ಊಟ ಆಯಿತು. ಅವ್ನು ಬರೋಷ್ಟ್ರಲ್ಲಿ ನಾನು ಯಾಕೆ ಊಟ ಮುಗಿಸ್ಕೊತೀನಿ ಅಂತಂದರೆ, ಸುಜಿತ್ ಬಂದಮೇಲೆ ಏನಾಗುತ್ತೆ ಅಂದರೆ ಅವ್ನಿಗೆ ಊಟ ಮಾಡ್ಸೋಕೆ 1 ಅವರ್ ಮೇಲೆ ಬೇಕು. ಹೊರಗಡೆ ಎಲ್ಲ ಓಡಾಡಿಸ್ಕೊಂಡು ಊಟ ಮಾಡಿಸ್ಬೇಕು. ಸುಜಿತ್ ಏನು ಮಾಡ್ತಾನೆ ಅಂತಂದರೆ <laughs> ಬೇಗ ತಿನ್ನಲ್ಲ. ನನಗೆ ಹೊಟ್ಟೆ ಹಸ್ವಾಗ್ತಿರುತ್ತೆ, ಅದಕ್ಕೆ ಬೈತಾ ಇರ್ತಾರೆ ಮನೆಯವ್ರು, ಫಸ್ಟ್ ನೀನು ಊಟ ಮಾಡ್ಕೊ, ಸುಜಿತ್ ಹೇಗೋ ಸ್ಕೂಲಲ್ಲಿ ತಿಂದು ಬಂದಿರ್ತಾನೆ, ಆಮೇಲೆ ಊಟ ಮಾಡಿಸು ಅಂತ. ಅದಕ್ಕೆ ಅವ್ನು ಬರೋ ಅಷ್ಟರಲ್ಲಿ ಊಟ. ರೋಹಿತ್ಗೆ ಎಳ್ನೀರು ಕೂಡ ತಂದಿದ್ದಾರೆ, ಅವ್ನು ಕುಡ್ದ. ಸೊ ಸ್ನೇಹಿತರೆ, ತುಂಬ ದಿವಸದಿಂದ ಒಂದಿಬ್ಬರು ಬಾಲಿ ಇಯರಿಂಗ್ಸು ನಿಮ್ಮ ಹತ್ರ ಇರೋ ತೋರಿಸಿ ತೋರಿಸಿ ಅಂತ ಕೇಳ್ತಾನೆ ಇದ್ರಿ. ನನಗೆ ತೋರ್ಸೋಕ್ಕೆ ಟೈಮ್ ಆಗಿರಲಿಲ್ಲ. ನೀವು ಕೇಳಿದ ಇಯರಿಂಗ್ಸು ಕೂಡ ತೋರಿಸ್ತೀನಿ. ಸೊ ಎರಡು ತೋರಿಸ್ತಾ ಇದ್ದೀನಿ, ಎರಡು ಥರ ಇದೆ ನನ್ನ ಹತ್ರ. ಸೊ ಅವತ್ತು ವೇರ್ ಮಾಡಿದ್ದಂಥದ್ದು ಈ ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ಬಾಲಿ. ಇದೇ ಥರದ್ದು ಇನ್ನೊಂದು ಸೆಟ್ ಇದೆ. ಟೋಟಲಾಗಿ 3 ಸೆಟ್ ಇದೆ ಈ ಥರ, ಇದಕ್ಕಿಂತ ದೊಡ್ಡದು. ಇದು ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ಸು. ಸೊ ಹತ್ತತ್ರ ಹತ್ತತ್ರ 7 ಗ್ರಾಮ್ ಇದೆ ಇದು. ಇದು ನಾನೇ ಹೇಳಿ ಡಿಸೈನ್ಸು ಮಾಡಿಸ್ಕೊಂಡಿದ್ದು. ಸೊ ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಅಥವಾ ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ರಿಯಲಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನಾನು ಇದನ್ನು ಕಸ್ಟಮೈಸ್ ಮಾಡಿಸಿರೋದು, ಅಂದರೆ ಈ ಶಾಪ್ನಲ್ಲಿ ಕಸ್ಟಮೈಸ್ ಮಾಡಿಸಿರೋ ಅಂಥದ್ದು ಇದು. ಇದ್ರ ಲಾಸ್ಟ್ನಲ್ಲಿ ತೋರಿಸ್ತೀನಿ ಡೀಟೇಲಾಗಿ ಇದನ್ನು. ಒಂದು 2-3 ಸೆಟ್ ಇದೇ ಥರದ್ದಿದೆ. ಇನ್ನೊಂದು ಈ ರೀತಿಯಾಗಿ, ಇದು ಒಂದು 6 ಗ್ರಾಮ್ ಇರ್ಬೋದು ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ.
ಇದು ಏನು ಜಾಸ್ತಿ ಹಾಕೇ ಇಲ್ಲ ನಾನು, ಜುಮ್ಕಾಗಳನ್ನ ಜಾಸ್ತಿ ಹಾಕ್ತೀನಿ. ಇರಲಿ ಅಂತ ಈ ಸೆಟ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಒಂದು 6 ಗ್ರಾಮ್ ಇದೆ ಅನಿಸುತ್ತೆ ಇದು. ತುಂಬ ವರ್ಷ ಆಯಿತು ಇದು ತಗೊಂಡು. ಇನ್ನೂ ಒಳ್ಳೊಳ್ಳೆ ಇಯರಿಂಗ್ಸ್ ಕಲೆಕ್ಷನ್ ತೊಗೋಬೇಕು ಅನ್ನೋದಿದೆ. ಸೊ ನೋಡೋಣ. ನೋಡಿ, ಡಿಸೈನ್ಸ್ ಕೊಟ್ಟರೆ ವಾಸವಿ ಜ್ಯುವೆಲರಿ ಶಾಪಲ್ಲಿ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಂದರೆ ನಾವು ಹೇಳಿದ ಗ್ರಾಮ್ಗೆ ಮಾಡಿಕೊಡ್ತಾರೆ. ಒಂದು 200-300 ಮಿಲಿ ಕಮ್ಮಿ ಆಗ್ಬೋದು ಅಥವಾ ಜಾಸ್ತಿ ಆಗ್ಬೋದು ಅಷ್ಟೇ ಬಿಟ್ಟರೆ ಅದಕ್ಕಿಂತ ಮೇಲೆ ಜಾಸ್ತಿ ಏನು ಗ್ರಾಮಲ್ಲಿ ಜಾಸ್ತಿ ವೇರಿಯೇಷನ್ ಮಾಡಲ್ಲ. ಸೊ ಚೆನ್ನಾಗಿರುತ್ತೆ ಇಯರಿಂಗ್ಸ್ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಏನು ಗೊತ್ತಾ ಸ್ನೇಹಿತರೆ, ಸಣ್ಣ ಪುಟ್ಟ ಅಮೌಂಟ್ಗಳಿದ್ದಾಗ ಈ ಥರದ್ದೆಲ್ಲ ಎತ್ತಿಟ್ಕೊಂಡಿರ್ತೀವಿ, ತೊಗೊಂಡಿರ್ತೀನಿ ಚಿಕ್ಕ ಚಿಕ್ಕದು ಹೊಸ್ದಾಗಿ. ಅವಾಗ ಏನು ಟ್ರೆಂಡ್ ನಡೀತಾ ಇರುತ್ತೆ ನೋಡಿ, ಅವಾಗ ಏನು ಟ್ರೆಂಡು ಹೊಸ್ದಾಗಿ ಬಂದಿರುತ್ತೆ ಅದೆಲ್ಲ ಒಂದೊಂದು ಸಟ್ಟಿ ಥರ ತೊಗೊಂಡಿರ್ತೀನಿ. ನೀವು ಕೇಳಿದ್ರಲ್ಲ ಅಂತ ನಾನು ತೋರಿಸಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಗಾಡಿ ಸರ್ವಿಸಿಗೆ ಬಿಟ್ಟಿದೆ, ಫೋನ್ ಮಾಡ್ತಿದ್ದಾರೆ. ಇನ್ನೂ ಆಗಿಲ್ಲ ಅಂತಂದರು ಸರ್ವಿಸು, ಈಗ ಆಗಿದೆ ಅಂತ ಫೋನ್ ಮಾಡಿದ್ದಾರೆ. ಅಲ್ಲಿವರೆಗೂ ನಡ್ಕೊಂಬ, ಅಲ್ಲಿ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ಅಂದರು. ಸೊ ಹೋಗಬೇಕು. ಇಷ್ಟೇ ನಿಮಗೆ ತೋರಿಸೋದಕ್ಕಾಗಿದ್ದು. ಸೊ ಬಂದಮೇಲೆ ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಕಾಣ.
ಸೊ ಗಾಡಿ ತೊಗೊಂಬಂದ ನಂತರ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ. ಬರ್ತಾ ಅಮ್ಮವರು ಬಂದರು, ಅಲ್ಲೆಲ್ಲೋ ಏನೋ ಹಬ್ಬಕ್ಕೆ ಪಾತ್ರೆ ಸಾಮಾನೆಲ್ಲ ತರೋದಕ್ಕೆ ಬಂದಿದ್ರಂತೆ ಗುಬ್ಬಿಗೆ, ಹಾಗೆ ಬಂದರು. ಸೊ ಸುಜಿತ್ ಆಡ್ಕೊತಾ ಇದ್ದಾನೆ, ಸ್ವಲ್ಪ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಈ ವಾಸವಿ ಜ್ಯುವೆಲರಿ ಶಾಪ್ ಗುಬ್ಬಿನಲ್ಲಿ ಮಾಡ್ಸಿರೋಂಥದ್ದು. ವಾಯ್ಸು ನೆಗಡಿಯಾಗಿ ಸ್ವಲ್ಪ ಹಿಡಿದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಅಂತಂದರೆ ನಾವು ಎಷ್ಟು ಗ್ರಾಮಿಗೆ ಹೇಳ್ತೀವೋ ಅಷ್ಟು ಗ್ರಾಮಿಗೆ ಮಾಡಿಕೊಡ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ಇದು 7 ಗ್ರಾಮ್ ಅಂತ ಅನಿಸೋದೇ ಇಲ್ಲ, ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆಲ್ಲ ಮಾಡಿಸಿ ಭಾಳ ವರ್ಷ ಆಯ್ತು. ಇದು ಅಷ್ಟೇ, ಇದು ಒಂದು ಎಕ್ಸಾಕ್ಟಾಗಿ ನೆನಪಿಲ್ಲ, ಒಂದು 5.5-6 ಗ್ರಾಮ್ ಒಳಗಡೆ ಇದೆ ಇದು. ತುಂಬ ಚೆನ್ನಾಗಿದೆ ಇದು, ಭಾಳ ವರ್ಷ ಆಯಿತು ತೊಗೊಂಡು. ಸೊ ಎಲ್ಲ ರೀತಿಯಾದಂಥ ಇಯರಿಂಗ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಟ್ರೆಂಡಿಂಗಲ್ಲಿರೋಂಥ ಇಯರಿಂಗ್ಸ್ಗಳು, ಜುಮ್ಕಾಗಳು, ಎಲ್ಲ ರೀತಿಯಾಗಿ ಫ್ಯಾನ್ಸಿ ಥರ ಮತ್ತು ಓಲೆಗಳು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಸೊ ಸುಮಾರು ಜನ ನನಗೆ ಎಲ್ಲ ಒಟ್ಟಿಗೆ ತೋರಿಸಿ ಅಂತ ಕೇಳ್ತಿರ್ತೀರ. ಸೊ ನಾನು ಎಲ್ಲನೂ ಕೂಡ ಒಟ್ಟಿಗೆ ತೋರಿಸಲ್ಲ, ಯಾಕೆಂದರೆ ಜಲಸ್ ಮಾಡೋ ಅಂಥ ಜನಗಳೇ ಜಾಸ್ತಿ ಇರೋದು. ಸೊ ನಾನು ಕೆಲವೊಂದು ಸಲ ನಿಮಗೆ ಕೆಲವೊಂದು ಬ್ಲಾಗ್ಗಳಲ್ಲಿ ಒಂದೊಂದನ್ನು ಶೇರ್ ಮಾಡ್ತಾ ಇರ್ತೀನಿ, ಎಲ್ಲದನ್ನು ಒಟ್ಟಿಗೆ ತೋರ್ಸೋದು ಬೇಡ ಅಂತ. ಸೊ ಒಟ್ಟಿಗೆ ಏನೋ ತೋರಿಸ್ಬಿಟ್ರೆ ಜಲಸ್ ಮಾಡೋ, ಹೇಳಿದ್ನಲ್ಲ, ಜಲಸ್ ಮಾಡೋ ಜನಗಳು, ಹೊಟ್ಟೆ ಉರಿ ಜನಗಳು, ನೀನು ಎಲ್ಲಿಂದ ತಂದೆ, ಅಲ್ಲಿ ತಂದ, ಇಲ್ಲಿ ತಂದ. ಸೊ ಇದ್ರ ಬಗ್ಗೆನೂ ನಾನು ಕೆಲವೊಂದು ಕಮೆಂಟ್ಸ್ ಬಗ್ಗೆನೂ ನಾನು ಮಾತಾಡಬೇಕು. ಸೊ ನೋಡೋಣ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಕ್ಲಾರಿಟಿ ಕೊಡಬೇಕು.
ನಮ್ಮ ಸೂಜಮ್ಮನ್ ನೋಡಿ ಈಗ ಎದ್ದಿದ್ದಾನೆ.
ಸೊ ನನಗೆ ಬ್ಯಾಡ್ ಕಮೆಂಟ್ಸ್ ತುಂಬ ಅಂದರೆ ತುಂಬ ಕಡಿಮೆ.
ಮಧ್ಯಾಹ್ನ ಸರಿಗೆ ಊಟ ಮಾಡಿಲ್ಲ, ಹಂಗೆ ಮಲ್ಕೊಂಡು ಇವಾಗ ತಿನ್ನೋಕ್ಕೆ ಏನಾದರೂ ಬೇಕು ಬೇಕು. ಮ್ಯಾಗಿ ಮಾಡ್ತಾಯಿದ್ದೀನಿ ಇವಾಗ ಸುಜಿತ್ಗೂ ರೋಹಿತಂಗೂ. ನೋಡಿ ರೋಹಿತಂಗೆ ಹೆಂಗಾಗಿದೆ ನೋಡಿ. ಇವತ್ತು ವಾಸಿ ಆದಮೇಲೆ ಒಂದು ಸ್ವಲ್ಪ ತೋರಿಸ್ತಾ ಇರೋದು.
ನುಲ್ಲಕ್ಕಾಗ್ತೀರಾ?
ನಾನು ಮಾಡ್ತೀನಿ ನಡಿಯಮ್ಮ, ನೀನು ಸುಮ್ಮನೆ ಅತ್ಲಾಗ.
ಏನು ನನ್ನ ನಾನು ತಿನ್ಬೇಡ.
ನೀನೇ ಪಾಣ ತಿಂತಿರೋದು ನೋಡಿ. ಸುಜಿತ್ ಎದ್ದು ಬಂದು ನಂಗೇನಂತ ಹೇಳ್ತಿದ್ದಾನೆ ಅಂದರೆ, ಪಾಣ ತಿನ್ಬೇಡ ಅಂತ. ನೀನು ಪಾಣ ತಿಂತಿದ್ಯಾ ನನಗೆ. ಮಕ್ಕಳಿಗೆ ಜಾಸ್ತಿ ಮ್ಯಾಗಿ ಎಲ್ಲ ನಾವು ಕೊಡಲ್ಲ, ರೇರು ತುಂಬ. ನಮ್ಗೆ ಯಾಕೋ ಏನಾಗಿದೆ ಅಂದರೆ ಸೊಂಟ ಹಿಡ್ದಂಗೆ ಆಗ್ಬಿಟ್ಟಿದೆ, ಥಂಡಿಗೋ ಏನೋ, ಕೆಲಸ ಜಾಸ್ತಿ ಆಗಿ. ಸೊ ಅಮ್ಮವ್ರು ಕೂಡ ಬಂದಿದ್ರು ಮತ್ತೆ ರೋಹಿತ್ನ ನೋಡ್ಕೊಂಡು ಹೋಗೋಕ್ಕೆ ಅಂತ. ರೋಹಿತ್ನ ನೋಡಿಕೊಂಡು ಹೋದ್ರು. ಈಗ ಮತ್ತೆ ಸಂಜೆ ಕೆಲಸ ಶುರು. ಅದೇ ಮಕ್ಕಳಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಡ್ಬೇಕು ತಿನ್ನೋಕ್ಕೆ. ಸುಜಿತ್ತು ಮಧ್ಯಾಹ್ನ ಊಟ ಮಾಡಿದರೆ ಏನು ಕೇಳೋದಿಲ್ಲ, ಊಟ ಮಾಡಿಲ್ಲ ಅಂತಂದರೆ ಹಿಂಗೆ. ಅದೇ ಏನು ಅಂತಂದ್ರೆ ಅವನು ಯಾರಾದರೂ ಮನೆಗೆ ಬಂದುಬಿಟ್ರೆ ಆಟ ಆಡ್ಕೊಂಡು ಕುತ್ಕೊಂಡು ಸರಿ ಊಟ ಮಾಡಲ್ಲ. ಗಾಡಿ ಸರ್ವಿಸ್ ಆಯಿತು, ಮನೆಗೆ ತೊಗೊಂಬಂದ್ವಿ. ಇಲ್ಲಿ ತೋಟದ ಪಕ್ಕದಲ್ಲಿ ಆಸಿ ನಡ್ಕೊಂಡೋಗಿ, ತೋಟದ ಪಕ್ಕದಲ್ಲಿ ನಡ್ಕೊಂಡೋಗಿ ಏನಾಯಿತು ಅಂದರೆ 1:30ಗೆ ಕೊಡ್ತೀನಿ ಅಂತ ಹೇಳಿದರು ಗಾಡಿ. ನೋಡಿದ್ರೆ ಇನ್ನೂ ರೆಡಿಯಾಗಿರಲಿಲ್ಲ. ನಮ್ಮ ಮನೆಯವ್ರ ಜೊತೆ ಹೋಗೋಣ, ಸುಜಿತ್ನ ಕರ್ಕೊಂಬರಕ್ಕೆ ಹೋದಾಗ ಅಲ್ಲಿ ಬಿಟ್ಟು ಹೋಗ್ತಾರೆ ಅಂದ್ಕೊಂಡೆ. ಅಲ್ಲೇನಾಯಿತು, ರೆಡಿ ಆಗಿಲ್ಲ ಅಂದರು. ಹೋಗಿ ಕೇಳಿದ್ದಾರೆ, ಹ್ಞೂ ರೆಡಿ ಆಗಿದೆ ಅಂದ್ರಂತೆ. ಸೊ ಈಗ ಏನು ಮಾಡೋದು, ಕರ್ಕೊಂಬರ್ಬೇಕಲ್ಲ ಮತ್ತೆ ಹೋಗಿ ಅಂದ್ರೆ ಪಾಪ ಅವ್ರಿಗೂ ಯಾವಾಗಲೂ ಗಾಡಿ ಓಡ್ಸೋಕ್ಕಾಗಲ್ಲ. ಆಮೇಲೆ ಹೋಗಲಿ ಅಂತ ಈಗ ಫೋನ್ ಮಾಡಿದ್ರು, ಗಾಡಿ ರೆಡಿ ಆಗಿದೆ ಏನು ಮಾಡೋದು ಅಂತ. ಇಲ್ಲಿಂದ ನಾನು ಹೆಂಗೂ ರೆಡಿ ಇದ್ನಲ್ವ, ಹಿಂಗಿಂದ ನಡ್ಕೊಂಬರ್ತಿರ್ತೀನಿ ತೋಟದ ಪಕ್ಕದ ವಾಸಿ, ಅಲ್ಲಿಂದ ಬಂದ್ರಿ ಅಂತಂದೆ. ಅಲ್ಲಿವರೆಗೂ ಬಂದರು. ಇಲ್ಲಿಂದ ನಡ್ಕೊಂಡೋಗಿ ಮತ್ತೆ ಹೋಗಿ ಗಾಡಿ ತೊಗೊಂಬಂದ್ವಿ.
ಇದ್ದ.
ಕೆಲವೊಂದು ಎಸೆಸರೀಸು ಹೇಳಿದ್ವಿ, ಆದರೆ ಏನಾಗಿದೆ ಅಂದರೆ ಅದಿಲ್ಲ, ಸ್ಟಾಕ್ ಇಲ್ಲ. ಬಂದಾಗ ಮಂಗಳವಾರ ಬರುತ್ತೆ, ಕಾಲ್ ಮಾಡ್ತೀವಿ, ಅವಾಗ ಬಂದು ಹಾಕ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ನಿಂತ್ಕೊಂಡ್ಬಿಡ್ತೀಯ ನೀರು ಸುರಿಸ್ಕೊಂಡು, ನೀರು ಸುರಿಸ್ಕೊಂಡು ನಮ್ಮ ಮಗ ಇಲ್ಲೇ ಬಂದು ಕೂತ್ಕೊಂಡ್ಬಿಡುತ್ತೆ.
ಇನ್ನೇನ್ ಮಾಡ್ತಿ?
ಸ್ನೇಹಿತರೆ, ಮಕ್ಕಳಿಗೆಲ್ಲ ಮ್ಯಾಗಿ ಮಾಡಿಕೊಟ್ಟಿದ್ದಾಯಿತು. ಸೊ ಇವಾಗ ಕ್ಲೀನಿಂಗ್ ಕೆಲಸ. ನಮ್ಮ ನಾದಿನಿ ಮಗ ಬಂದಿದ್ದಾನೆ ರೋಹಿತ್ನ ನೋಡ್ಕೊಂಡು ಹೋಗೋಕ್ಕೆ. ಯಾರ್ಯಾರು ವಿಷಯ ಗೊತ್ತಾಗಿದೆ ಎಲ್ಲರೂ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ ನೋಡ್ಕೊಂಡು ಹೋಗೋಕ್ಕೆ. ಸೊ ಬೆಳಗ್ಗೆಯಿಂದ ಅಂತೂ ಟೈಮೇ ಇಲ್ಲ, ಅಪ್ಪ ಅಮ್ಮ ನಿನ್ನೆಯಿಂದ ಅಂತೂ ಕೆಲಸ ಫುಲ್ಲು. ಮೊನ್ನೆ ಇವಾಗ ಕಾಂಪೌಂಡ್ ಗುಡ್ಸೋಣ ಅಂತ 5 ಗಂಟೆಯಿಂದ ಪ್ರಯತ್ನ ಮಾಡಿದೆ, ಇನ್ನೂ.
ಸುಮಾರು ಜನ ಸ್ನೇಹಿತರೆ ವಿಡಿಯೋ ನೋಡಿ ಹೋಗಿರೋದು ಉಂಟು. ಅಂದರೆ ವಾಸವಿ ಜ್ಯುವೆಲ್ಸ್ಗೆ ವಿಡಿಯೋ ನೋಡು ಹೋಗಿದ್ದಾರೆ. ಸೊ ಹೇಳ್ತಾ ಇರ್ತಾರೆ ಪಾಪ ಅವರು, ವಾಸವಿ ಜ್ಯುವೆಲ್ಲರಿ ಶಾಪ್ನವರು ತುಂಬ ಪರಿಚಯ ಇರೋದ್ರಿಂದ ತುಂಬ ಹಳುಬ್ರು, ತುಂಬ ಒಳ್ಳೆಯವರು. ಮೇಯ್ನಾಗಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಹೋದಾಗ ಅಪ್ಪ ಅಮ್ಮ ಯಾರೇ ಹೋದರೂ ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇವಾಗಂತೂ ಒಳ್ಳೊಳ್ಳೆ ಡಿಸೈನ್ಸ್ನ ಇಟ್ಟಿದ್ದಾರೆ. ಸೊ ಇವಾಗ ಕಾಂಪೌಂಡ್ ಕ್ಲೀನ್ ಮಾಡೋಣ ಅಂತ ಬಂದೆ. ನಿಮ್ಗೆ ಗೊತ್ತೇ ಇದೆ ನಾಳೆ ಶನಿವಾರ. ಸೊ ನನ್ನ ಬಿಡುವಿಲ್ಲದ ಕೆಲಸ ಶುಕ್ರವಾರ. ನನಗಂತೂ ಕ್ಲೀನ್ ಮಾಡಿ ಮಾಡಿ ಸುಸ್ತೇ ಆಗೋಗ್ಬಿಟ್ಟಿದ್ದೀನಿ. ಬನ್ನಿ ಒಂದು ಪಕ್ಷಿ ಗೂಡು ತೋರಿಸ್ತೀನಿ ಇವಾಗ. ಎಷ್ಟು ಒಂದು ವರ್ಷನೇ ಆಯಿತು ಗೂಡು ಮಾಡಿಕೊಂಡು ಮರಿ ಮಾಡ್ಕೊಂಡು ಹೋಗುತ್ತೆ ಅಂದರೆ ಇದು ಇಲ್ಲೇ ಸೇರ್ಕೊಂಡ್ಬಿಟ್ಟಿದೆ. ಸೊ ನನಗೆ ಅದಕ್ಕೆ ಹಿಂಸೆ ಕೊಡೋಕ್ಕೆ ಇಷ್ಟ ಇಲ್ಲ, ಯಾವಾಗಾದರೂ ಹೋಗಲಿ ಅಂತ ಸುಮ್ಮನೆ ಆಗಿದ್ದೀನಿ. ಇಲ್ಲೇನು ಅಂತಂದರೆ ಈ ಪಕ್ಷಿನೇ ಅರ್ಧ ಕಸ ಹಂಡಿ ಹಂಡಿ ಹಂಡಿ. ನಾನು ಯಾವಾಗಲೂ ಕಾಂಪೌಂಡು ಗುಡಿಸ್ತಾನೆ ಇರಬೇಕು. ಇನ್ನು ಬೇಸಿಗೆ ಬಂತು ಅಂತ ಅಂದರೆ ಸ್ನೇಹಿತರೆ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಕಾಂಪೌಂಡ್ ಮೇಲೆಲ್ಲನೂ ಕೂಡ ಈ ಪಕ್ಷಿಗಳ ಪಿಚ್ಚಿಗೆಗಳೇ ಜಾಸ್ತಿ. ನಮ್ಮ ಮನೆ ಹತ್ರ ತುಂಬ ಪಕ್ಷಿಗಳಿದ್ದಾವೆ. ಒಂಥರ ಕೇಳೋದಕ್ಕೆ ಖುಷಿ ಆಗ್ತಿರುತ್ತೆ. ಕೇಳೋಕ್ಕೆ ಖುಷಿ ಒಂದು ಕಡೆ ಆದರೆ ನಮ್ಮ ಮನೆ ಬಾಲ್ಕನಿ ಕಾಂಪೌಂಡ್ ಎಲ್ಲ ಈ ರೀತಿಯಾಗಿ ಗಲೀಜು ಮಾಡಿ ಇಟ್ಟಿರ್ತವೆ, ಏನು ಮಾಡೋದಕ್ಕಾಗಲ್ಲ. ನಮ್ಮ ಮನೆ ಕಾಂಪೌಂಡ್ ಹೇಗೆ ಅಂದರೆ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು. ಅಂದರೆ ನಮ್ಮ ಸೈಟ್ ಇರೋದೇ ಕ್ರಾಸಿಂಗು, ಹಂಗಾಗಿ ಒಂದು ಸ್ವಲ್ಪ ಹೋಗಿ ಬರೋದಕ್ಕೆ ಹಿಂಸೆ. ನಾನು ಸಣ್ಣ ಇರೋದಕ್ಕೆ ಪರವಾಗಿಲ್ಲ, ದಪ್ಪ ಇರೋರಾದರೆ ಹೋಗೋದಕ್ಕೆ ಆಗಲ್ಲ. ನೋಡಿ, ಒಂದು ಕಡೆ ಚಿಕ್ಕದಾಗಿದೆ, ಇನ್ನೊಂದು ಕಡೆ ದೊಡ್ಡದಾಗಿದೆ, ಮೂಲೆ ಈ ಥರ ಎಲ್ಲ ದೊಡ್ಡದಾಗಿದೆ. ಕ್ರಾಸು ಬಂದಿರೋದ್ರಿಂದ ಸೈಟು ಈ ರೀತಿಯಾಗಿದೆ. ಸೊ ಇದೆಲ್ಲ ನನಗೆ ಬೇಸಿಗೆ ಬಂದ್ರಂತೂ ತುಂಬ ಹಿಂಸೆ ಕ್ಲೀನ್ ಮಾಡೋದಕ್ಕೆ, ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ನೋಡ್ತಾನೆ ಇರ್ತೀರ ಯಾವಾಗಲೂ ಕ್ಲೀನ್.
ಕ್ಲೀನ್ ಮಾಡ್ತಾನೆ ಇರ್ತೀನಿ.
ಅಂದರೆ ಇವಾಗ ವಾರಕ್ಕೆ 2 ಸಲ ಕ್ಲೀನ್ ಮಾಡ್ತೀನಿ, ಬೇಸಿಗೆ ಬಂದರೆ ವಾರಕ್ಕೆ 3 ಸಲ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. Thank you.